ನಮಸ್ತೆ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ನಾವು ತುಂಬಾ ಸಿಂಪಲ್ಲಾಗಿ ಟೊಮೆಟೊ ಸಾರು ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ ಇದು. ಇದು ತಿಳಿ ಸಾರು. ನೋಡಿ, ಇಲ್ಲಿ ನಾನು ಸಾರು ಮಾಡುವುದಕ್ಕೆ 4 ಟೊಮೆಟೊವನ್ನು ತೊಗೊಂಡಿದ್ದೇನೆ. ಟೊಮೆಟೊವನ್ನು ನಾವು ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ಫಸ್ಟು ಈ ಥರ ಕಟ್ ಮಾಡಿ ನಾವು ಇದನ್ನು ಒಂದು ಕುದಿಯನ್ನು ಕುದಿಸ್ಬೇಕು ಟೊಮೆಟೊವನ್ನು. ನೋಡಿ, ಈಗ ಒಂದು ಕಡಾಯಲ್ಲಿ ನಾನು ಟೊಮೆಟೊವನ್ನು ಹಾಕ್ತಾ ಇರೋದು. ಟೊಮೆಟೊ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಟೊಮೆಟೊ ಎಲ್ಲವೂ ಮುಳುಗುವಷ್ಟು ನಾವು ನೀರನ್ನು ಹಾಕಿ ಒಂದು 2 ನಿಮಿಷ ನಾವು ಇದನ್ನು ಕುದಿಸಿದರೆ ಸಾಕು. ತುಂಬ ಬೇಗನೆ ಇದು ಕುದಿಯುತ್ತೆ. ಯಾಕೆಂದರೆ ನಾವು ಮಧ್ಯದಲ್ಲಿ ಈ ಥರ ಕಟ್ ಮಾಡಿದ್ದೇವಲ್ಲ, ಹಾಗಾಗಿ ತುಂಬ ಬೇಗನೆ ಕುದಿಯುತ್ತದೆ. ನೋಡಿ, ಇವಾಗ ಟೊಮೆಟೊ ಚೆನ್ನಾಗಿ ಕುದ್ದಿದೆ, ತುಂಬ ಮೆತ್ತು ಕೂಡ ಆಗಿದೆ. ನಾವು ಈಗ ಇದನ್ನು ನೀರಿನಿಂದ ತೆಗೆದುಬಿಡಬೇಕು. ನೋಡಿ, ಈ ಥರ ಕಟ್ ಮಾಡಿ ನಾವು ಕುದಿಸುವುದರಿಂದ ತುಂಬ ಬೇಗನೆ ಕುದಿಯುತ್ತೆ. ನೋಡಿ, ಇವಾಗ ನಾವು ಟೊಮೆಟೊ ಸಿಪ್ಪೆಯನ್ನು ತೆಗಿಬೇಕು. ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲವೂ ತೆಗೆದ್ಬಿಟ್ಟು ನಾವು ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಬಿಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನಾವು ತಣ್ಣಗಾದ ನಂತರ ಕೂಡ ಸಿಪ್ಪೆಯನ್ನು ತೆಗಿಬೋದು. ತುಂಬ ಬೇಗನೆ ಬಂದ್ಬಿಡುತ್ತೆ. ಈಗ ಸಿಪ್ಪೆ ತೆಗೆಯೋದಾಗಿದೆ. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಒಂದು ಬೊಗಣಿಯನ್ನು ಬಿಸಿಗೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕೆಂಪಗಾಗಬೇಕು ಬೆಳ್ಳುಳ್ಳಿ ಎಲ್ಲವೂ. ನೋಡಿ, ಇವಾಗ ಬೆಳ್ಳುಳ್ಳಿ ಕೆಂಪಗಾದ ನಂತರ ನಾವು ಕರಿಬೇವನ್ನು ಹಾಕಿ ಸ್ವಲ್ಪ ಒಂದು ಉಳ್ಳಾಗಡ್ಡೆಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿ, ಉಳ್ಳಾಗಡ್ಡೆ ಎಲ್ಲವೂ ಚೆನ್ನಾಗಿ ಫ್ರೈ ಆಗಬೇಕು. ಇದು ತಿಳಿ ಸಾರು ತುಂಬಾ ಚೆನ್ನಾಗಾಗತ್ತೆ ಇದು. ಹಾಗಾಗಿ ಏನು ಜಾಸ್ತಿ ಬೇಕಾಗುವುದೂ ಇಲ್ಲ. ಸಿಂಪಲ್ಲಾಗಿ ನಾವು ಇದನ್ನು ಒಂದು 2ರಿಂದ ಒಂದು 5 ನಿಮಿಷದವರೆಗೂ ನಾವು ಇದನ್ನು ಮಾಡ್ಕೋಬೋದು. ಈಗ ನಾವು ಮಿಕ್ಸಿ ಮಾಡಿರುವ ಟೊಮೆಟೊವನ್ನು ಇದಕ್ಕೆ ಹಾಕಿ ಒಂದು ಸತ ನಾವು ಚೆನ್ನಾಗಿ ಇದನ್ನು ತಿರುಗಬೇಕು. ನೋಡಿ, ಇವಾಗ ನಾವು ಆಗಲೇ ಟೊಮೆಟೊವನ್ನು ಕುದಿಸಿದ್ದ ನೀರನ್ನು ಕೂಡ ಇದಕ್ಕೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೀರು ಹಾಕಿದ ನಂತರ ನಾವು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ, ಹಾಗೆ 1 ಟೇಬಲ್ ಸ್ಪೂನಿನಷ್ಟು ಧನಿಯಾ ಪುಡಿಯನ್ನು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಕೆಂಪು ಉಪ್ಪನ್ನು ಉಪಯೋಗಿಸುವುದು. ಈಗ ಎಲ್ಲವೂ ಹಾಕಿದ ನಂತರ ಒಂದು ಸತ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕಿ, ಈಗ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನಾವು ನೀರನ್ನು ಹಾಕೋಬೇಕು. ನೀರು ಹಾಕಿ ಒಂದು ಸತ ನಾವು ಎಲ್ಲವೂ ಚೆನ್ನಾಗಿ ಮತ್ತೆ ಒಂದು ಸತ ಮಿಕ್ಸ್ ಮಾಡಿ, ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೇಲ್ಗಡೆ ಮುಚ್ಚಿ ಇದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು ನಾವು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ತುಂಬಾ ಚೆನ್ನಾಗಾಗತ್ತೆ ಇದು ತಿಳಿಸಾರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ.